ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ನಲವತ್ತನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಇಂದ್ರಿಯಾಣಿ ಮನೋ ಬುದ್ಧಿಃ ಅಸ್ಯಾಧಿಷ್ಠಾನಮುಚ್ಯತೆ ಏತೈರ್ವಿಮೋಹಯತ್ಯೇಷಃ ಜ್ಞಾನಮಾವೃತ್ಯ ದೇಹಿನಂ. ಇಂದ್ರಿಯ, ಮನಸ್ಸು, ಬುದ್ಧಿ ಇವೇ ಕಾಮಕ್ಕೆ ಇರುವಂತಹ ಆಶ್ರಯ ಸ್ಥಾನಗಳು. ಕಾಮ ಇವುಗಳ ಮೂಲಕ ನಮ್ಮನ್ನು ಮುತ್ತಿ ಜೀವಿಯನ್ನು ಮೋಹಗೊಳಿಸುತ್ತದೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಹಿಂದಿನ ಶ್ಲೋಕದಲ್ಲಿ ಈ ಕಾಮ್ಯ ಎಂಬುವಂಥದ್ದೇ ಮನುಷ್ಯನಿಗಿರುವಂತಹ ಮಹಾವೈರಿ ಅಂತೇಳಿ ತಿಳಿಸಿದ್ದ. ಇವತ್ತಿನ ಶ್ಲೋಕದಲ್ಲಿ ಆ ಮಹಾವೈರಿ ಎಲ್ಲಿರ್ತಾನೆ ಅನ್ನುವಂಥ ಅಂಶವನ್ನ ಕೃಷ್ಣ ತಿಳಿಸ್ತಾ ಇದ್ದಾನೆ. ವೈರಿ ಯಾರು ಅಂತ ತಿಳ್ಕೊಳ್ಳೋದು ಎಷ್ಟು ಮುಖ್ಯವೋ ಆ ವೈರಿ ಎಲ್ಲಿರ್ತಾನೆ ಅನ್ನೋದು ತಿಳ್ಕೊಳ್ಳುವಂಥದ್ದು ಕೂಡ ಅಷ್ಟೇ ಮುಖ್ಯ. ಹಾಗಾಗಿಯೇ ಈ ಕಾಮ್ಯವೇ ಜ್ಞಾನದ ವೈರಿ. ಆದರೆ ಆ ಕಾಮ್ಯ ಎಲ್ಲಿರುತ್ತೆ? ಇಂದ್ರಿಯಗಳಲ್ಲಿ, ಮನಸ್ಸಿನಲ್ಲಿ ಮತ್ತು ಬುದ್ಧಿಯಲ್ಲಿ ಇದು ಇರುತ್ತೆ ಅಂತೇಳಿ ಹೇಳಿದ್ದಾರೆ. ಒಂದು ಗಮನಿಸಿ, ಈ ಕಾಮ್ಯ ಅನ್ನುವಂಥದ್ದು ಆತ್ಮದಲ್ಲಿದೆಯಾ ಅಂತ ಹೇಳಿಲ್ಲ. ಆತ್ಮ ಯಾವತ್ತಿದ್ರೂ ಕೂಡ ಅದು ನಿರ್ಮಲ ಸ್ವರೂಪಿ, ನಿಷ್ಕಲ್ಮಶವಾದಂತಹ ಒಂದು ರೂಪ. ಹಾಗಾಗಿ ಇಲ್ಲಿ ಆತ್ಮದ ಪ್ರಶ್ನೆಯೇ ಕೃಷ್ಣವನ್ ತಗೊಂಡಿಲ್ಲ. ಇಂದ್ರಿಯ, ಮನಸ್ಸು, ಬುದ್ಧಿ ಇವುಗಳು ಕಾಮಕ್ಕೆ ಆಶ್ರಯ ಸ್ಥಾನ ಅಂತ ಕೃಷ್ಣ ತಿಳಿಸ್ತಾ ಇರೋದು. ಅದೇ ಇಂದ್ರಿಯಾಣಿ ಮನೋಬುದ್ಧಿ ರಸ್ಯಾಧಿಷ್ಠಾನ ಮುಚ್ಯತೆ ಅಂಥೇಳಿ. ಈ ಕಾಮ ಇನ್ನೊಂದಿದೆಯಲ್ಲ, ಅದು ವಿಷಕ್ರಿಮಿಯಂತೆ.
ಅವೆಲ್ಲ ವೃದ್ಧಿಯಾಗೋದಕ್ಕೆ ಕೆಲವು ಸ್ಥಳಗಳಿವೆ. ಹೇಗೆ ಸ್ವಲ್ಪ ನೀರಿದ್ಬಿಟ್ರೆ ಸಾಕು, ಸೊಳ್ಳೆ ಮೊಟ್ಟೆಯನ್ನು ಇಟ್ಟು ಒಂದೇ ಒಂದು ಸೊಳ್ಳೆ ಸಾವಿರಾರು ಸೊಳ್ಳೆಗಳ ಮೊಟ್ಟೆಯನ್ನು ಇಟ್ಟು ಸಾವಿರಾರು ಸೊಳ್ಳೆಯ ವೃದ್ಧಿಗೆ ಹೇಗೆ ಕಾರಣ ಆಗುತ್ತೋ ಹಾಗೆ ಈ ಕಾಮ್ಯ ಅನ್ನುವಂಥದ್ದು ಕೆಲವು ಸ್ಥಳಗಳಲ್ಲಿ ನಿಗದಿಗೊಳಿಸಿಕೊಂಡು ಅಲ್ಲಿಯೇ ವೃದ್ಧಿಯಾಗತ್ತೆ. ಅವೇ ಇಂದ್ರಿಯ, ಮನಸ್ಸು ಮತ್ತು ಬುದ್ಧಿ. ಒಂದು ಕಾಮ್ಯದ ವಿಷಕ್ರಿಮಿ ಅನ್ನೋದಿದೆಯಲ್ಲ, ಅದು ಈ ಕೆಸರಿನ ಗುಂಡಿಯಲ್ಲಿ ವೃದ್ಧಿಯಾಗುವಂತೆ ನಮ್ಮ ದೇಹದಲ್ಲಿರುವಂತಹ ಇಂದ್ರಿಯಗಳ ಮೂಲಕ ಕಾಮ್ಯ ವೃದ್ಧಿಯಾಗ್ತಾ ಹೋಗುತ್ತೆ. ಹೇಗೆ ಬಾಹ್ಯ ವಿಷಯ ವಸ್ತುವಿನ ಸಂಪರ್ಕದಿಂದ ಯಾವುದಾದ್ರೂ ಒಂದು ವಸ್ತು ಪ್ರಿಯವಾಗಿ ಅನುಭವಿಸಿದ್ರೆ ಸಾಕು, ಪುನಃ ಪುನಃ ಆ ಅನುಭವವನ್ನು ಕೋರುತ್ತಾ ಇರ್ತೀವಿ. ಆ ವಿಷಯ ವಸ್ತುವಿನ ಸುತ್ತಲೂ ನಾವು ಸುತ್ತುತ್ತಿರುವಂತೆ ಕಾಣುತ್ತೆ. ಹೇಗೆ ದನವನ್ನು ಒಂದು ಗೂಟಕ್ಕೆ ಕಟ್ಟಿ ಹಾಕಿದ್ರೆ ಅದು ಆ ಗೂಟದ ಸುತ್ತಲೂ ಹೇಗೆ ಸುತ್ತುತ್ತಿರುತ್ತೋ ಅದರಂತೆಯೇ ಇಂದ್ರಿಯ ಅದಕ್ಕೆ ಸಂಬಂಧಪಟ್ಟ ವಿಷಯ ವಸ್ತುವಿಗೆ ದಾಸನಾಗಿ ಅದರಿಂದ ಸಿಕ್ಕುವಂಥ ಒಂದು ಕೂಳಿಗೆ ಕಾದು ಕುಳಿತಿರುತ್ತೆ. ಆದರೆ ಅದನ್ನು ತೃಪ್ತಿಪಡಿಸಿದ್ರೆ ಅದೇನು ಬಿಟ್ಟು ಹೋಗುತ್ತಾ? ಖಂಡಿತ ಇಲ್ಲ. ನೋಡಿದ ವಸ್ತುವನ್ನೇ ಪುನಃ ಪುನಃ ನೋಡಬೇಕು ಅನ್ಸುತ್ತೆ, ಕೇಳಿರುವಂಥದ್ದೇ ಪುನಃ ಪುನಃ ಕೇಳಬೇಕು ಅನ್ಸುತ್ತೆ. ಒಂದು ಒಳ್ಳೆಯ ಸತ್ಸಂಗದ ಮಾತನ್ನ ಕೇಳಬೇಕು ಅಂತ ಆಸೆ ಪಟ್ಟರೆ ಬದುಕು ಸಾರ್ಥಕ. ಆದರೆ ಅದೇ ಕೇವಲ ಟಪ್ಪಾಂಗುಚ್ಚಿ ಹಾಡುಗಳನ್ನು, ಅಸಭ್ಯವಾದ ಮಾತುಗಳನ್ನು, ಮತ್ತೊಂದು ಪ್ರದೇಶದಲ್ಲಿ ಆಗ್ತಿರುವಂತಹ ಜಗಳಗಳನ್ನು ಕೇಳ್ತಲೋ ಮತ್ತು ಮೂಗಿನ ಮೂಲಕ ಆಘ್ರಾಣಿಸುವಂತಹ ಕೇವಲ ಸಿಹಿಯಾದ ಪದಾರ್ಥಗಳಕ್ಕೆ ನಾವು ಮನೆ ಮಾಡಿ ಎಡೆ ಮಾಡಿ ಹೋಗುವಂಥದ್ದು, ಸಿಹಿ ದೇಹಕ್ಕೆ ಒಳಿತಲ್ಲ ಅಂತ ಗೊತ್ತಿದ್ರೂ ಕೂಡ ಮೂಗಿನಿಂದ ಆಘ್ರಾಣಿಸಿ ಅದನ್ನು ಬಾಯಿಯ ಮೂಲಕ ಸ್ವೀಕರಿಸುವಂಥದ್ದು, ಬಾಯಿಯಿಂದ ನಾವು ದೇಹಕ್ಕೆ ಏನು ಸ್ವೀಕರಿಸ್ತೀವಿ ಅನ್ನೋದು ಎಷ್ಟು ಆರೋಗ್ಯ ಕೊಡುತ್ತೋ ಹಾಗೆ ಬಾಯಿಯ ಮೂಲಕ ನಾವು ಏನನ್ನ ಹೊರ ಹಾಕ್ತೀವಿ ಅಂದರೆ ಯಾವ ಮಾತನ್ನ ಹೊರಗೆ ಹಾಕ್ತೀವಿ, ಎಂತಹ ಸದ್ಮಾತು, ಸದ್ಬಳಕೆಯ ಮಾತು, ಸದಾಚಾರದ ಮಾತು, ಸತ್ಪ್ರವೃತ್ತಿಯ ಮಾತನ್ನು ನಾವು ಹೊರಗೆ ಹಾಕ್ತೀವಿ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗತ್ತೆ. ಅದು ಕೂಡ ಇಂದ್ರಿಯಗಳ ಬಳಕೆಯಲ್ಲಿ ಒಂದು ಸಾರ್ಥಕತೆಯನ್ನು ಕಂಡಂತೆ. ಅದೇ ಯಾರಿಗೋ ದೂಷಿಸ್ತಾ, ಯಾರಿಗೋ ಬೈಗುಳಗಳನ್ನು ಹೇಳ್ತಾ, ಯಾರಿಗೋ ಅವಾಚ್ಯ ಶಬ್ದಗಳಲ್ಲಿ ತೆಗಳ್ತಾ ಅಥವಾ ಕೆಟ್ಟ ಕೆಟ್ಟ ಮಾತುಗಳನ್ನೇ ಆಡ್ತಾ ನಾವು ಈ ಬಾಯಿಯನ್ನು ಮಾತನ್ನು ಉಪಯೋಗಿಸಿದ್ದೇ ಆದಲ್ಲಿ ಇಂದ್ರಿಯಗಳು ಆ ಮೂಲಕ ಏನೋ ಒಂದು ವಿಕೃತ ಸುಖವನ್ನು ಅನುಭವಿಸಿ ಅದೇ ಈ ಜೀವನದ ಸಂತೃಪ್ತಿ ಏನೋ ಅಂತ ಹೇಳಿ ಬಯಸ್ಬಿಡುತ್ತೆ. ಹಾಗಾಗಿ ಯಾವುದೇ ಇಂದ್ರಿಯಗಳನ್ನು ತೃಪ್ತಿಪಡಿಸಿದ್ರೆ ಅದೇನು ಬಿಟ್ಟು ಹೋಗೋದಿಲ್ಲ. ಆದರೆ ಅದಕ್ಕೆ ಕೊಡದೇ ಇದ್ರೂ ಕೂಡ ಅದು ಸುಮ್ಮನಾಗತ್ಯೆ? ಇಲ್ಲ, ಅದು ಮತ್ತೆ ಮತ್ತೆ ಕಾಡುತ್ತೆ. ಆ ಕಾಟದಿಂದ ಪಾರಾಗುವುದಕ್ಕೆ ಮತ್ತೆ ನಾವು ಆ ಇಂದ್ರಿಯಗಳನ್ನು ತೃಪ್ತಿಪಡಿಸೋದಕ್ಕೆ ಹೋಗ್ತೀವಿ. ಅಂತೂ ಆ ತೃಪ್ತಿ ಅನ್ನೋದು ಸಂಪೂರ್ಣವಾಗಿ ನಿಲ್ಲದೆ ಪುನಃ ಪುನಃ ಬರ್ತಲೇ ಇರುತ್ತೆ. ಹಳೆಯ ಸಾಲವನ್ನು ತೀರಿಸುವುದಕ್ಕೆ ಹೊಸ ಸಾಲ ಮಾಡಿಕೊಂಡಂತೆ. ಆ ಹೊಸ ಸಾಲವೂ ಕೂಡ ಹೆಚ್ಚು ಬಡ್ಡಿ ಕೊಟ್ಟು ತೆಗೆದುಕೊಂಡಂಥದ್ದೇ ಆಗುವಂಥದ್ದು. ಅಂತೂ ನಾವು ಯಾವಾಗಲೂ ಈ ಜೀವನದಲ್ಲಿ ಸಾಲಗಾರರ ಪುತ್ರರೇ ಆಗಬೇಕಾಗತ್ತೆ. ಯಾಕೆ ಅಂದರೆ ಇಂದ್ರಿಯಗಳಿಗೆ ನಾವಷ್ಟು ವಶವಾಗಿಬಿಟ್ಟಿರ್ತೀವಿ. ದೇಹದಲ್ಲಿರುವ ಇಂದ್ರಿಯಕ್ಕಿಂತ ಸೂಕ್ಷ್ಮವಾಗಿರುವಂಥದ್ದು ಈ ಮನಸ್ಸು. ಯಾವಾಗ ಸ್ಥೂಲವಾಗಿ ನಾವು ಒಂದು ವಸ್ತುವನ್ನು ಅನುಭವಿಸುವೆವೋ ಅದು ನಮ್ಮ ಮನಸ್ಸಿನಲ್ಲಿ ಒಂದು ಸಂಸ್ಕಾರವನ್ನು ಬಿಡುತ್ತೆ. ಆ ಅನುಭವವನ್ನು ಕುರಿತು ಅದು ಪುನಃ ಪುನಃ ಚಪ್ಪರಿಸ್ತಾ ಹೋಗುತ್ತೆ. ಸ್ಥೂಲವಾಗಿ ಅದನ್ನು ಪುನಃ ಅನುಭವಿಸುವಂತೆ ದೇಹೇಂದ್ರಿಯಗಳಿಗೆ ಪ್ರೇರೇಪಿಸುತ್ತೆ. ಈ ಮನಸ್ಸು ವಿಷಯ ವಸ್ತುವನ್ನು ಕುರಿತು ಚಿಂತಿಸುತ್ತಾ ಕೊನೆಗೆ ಮೈಲಿಗೆಯಾಗ್ಬಿಡುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಭಾವನೆಗಳಿಂದ ಮನಸ್ಸು ತುಂಬ್ತಾ ಹೋಗ್ಬಿಡತ್ತೆ. ಆದರೆ ಆ ಬುದ್ಧಿ ಇದೆಯಲ್ಲ, ಅದು ಮನಸ್ಸಿಗಿಂತ ಸೂಕ್ಷ್ಮವಾಗಿರುವಂಥದ್ದು. ಮನಸ್ಸಿನಲ್ಲಿರುವ ಸಂಸ್ಕಾರ ಬಲವಾದರೆ ಅದನ್ನು ತೃಪ್ತಿಪಡಿಸೋದಕ್ಕೆ ಏನೆಲ್ಲ ಉಪಾಯ ಮಾಡಬೇಕು ಅಂಥೇಳಿ ಬುದ್ಧಿ ಹುಡುಕತ್ತೆ. ಸತ್ಯವನ್ನು ತಿಳಿದುಕೊಳ್ಳೋದಕ್ಕೆ ಬದಲಾಗಿ ಕಾಮವನ್ನು ತೃಪ್ತಿಪಡಿಸೋದಕ್ಕೋಸ್ಕರ ಬುದ್ಧಿ ಅನ್ನುವಂಥದ್ದು ತನ್ನೆಲ್ಲ ಜಾಣತನವನ್ನು ಉಪಯೋಗಿಸುತ್ತೆ. ಒಂದು ವಸ್ತು ನಮಗೆ ಬೇಕೇ ಬೇಕು ಅಂಥೇಳಿ ಅನ್ನಿಸ್ಕೊಂಡಾಗ ಅದನ್ನು ಪಡಿಲಿಕ್ಕೆ ನಮ್ಮ ಹತ್ರ ಹಣ ಇರಲಿಲ್ಲ ಅಂತಂದರೆ ಬುದ್ಧಿ ಏನು ಮಾಡುತ್ತೆ, ದುಡಿಮೆಗೆ ಬಿದ್ದು ಅಥವಾ ದುಡಿಯೋದ್ರ ಮೂಲಕ ಹಣ ಗಳಿಸಿದ್ರೆ ತುಂಬ ನಿಧಾನ ಆಗ್ಬಿಡುತ್ತೆ. ಎಲ್ಲಾದರೂ ಕಳ್ಳತನ ಮಾಡಿಬಿಡೋಣ, ಎಲ್ಲಾದರೂ ದರೋಡೆ ಮಾಡೋಣ, ಅಥವಾ ಬೇರೆ ಯಾರಿಗೋ ಒಬ್ಬರಿಗೆ ಮೋಸ ಮಾಡಿ ಆ ಹಣವನ್ನು ಪಡೆಯೋಣ ಅನ್ನೋ ಒಂದು ಆಕಾಂಕ್ಷೆಯಿಂದಲೇ ಬುದ್ಧಿ ಆ ವಸ್ತುವನ್ನು ಪಡೆಯೋದಕ್ಕೆ ಹಂಬಲಿಸುತ್ತೆ, ಬೆಂಬಲಿಸುತ್ತೆ. ಹಾಗಾಗಿ ಕಾಮವನ್ನು ತೃಪ್ತಿಪಡಿಸೋದಕ್ಕೆ ಬುದ್ಧಿ ಉಪಾಯ ಹೂಡುತ್ತೆಯೇ ಹೊರತು ಸತ್ಯವನ್ನು ತಿಳ್ಕೊಳ್ಳೋದಕ್ಕಲ್ಲ. ಹಾಗಾಗಿ ನಾವು ಮನಸ್ಸಿನಲ್ಲಿ ಈ ಸಂಸ್ಕಾರವನ್ನು ಬಲವಾಗಿ ಆಗೋದಕ್ಕೆ ಬಿಡಬಾರ್ದು. ಬುದ್ಧಿ ಯಾವಾಗಲೂ ಒಂದು ಲಾಯರ್ ಇದ್ದಂತೆ, ತನ್ನ ಕಕ್ಷಿ ಗೆಲ್ಲೋದಕ್ಕೆ ಅದು ವಾದಿಸುತ್ತೆ. ತಾನು ಏನು ಕೆಲಸ ಮಾಡಿದ್ರೂ ಕೂಡ ಅದೇ ಸರಿ ಅನ್ನೋವಂಥ ಒಂದು ಮಾತನ್ನು ಅದು ತಿಳಿಸುತ್ತೆ.
ಆದರೆ ಸತ್ಯ ತಿಳ್ಕೊಳ್ಳೋದಕ್ಕೆ ಆ ಬುದ್ಧಿಗೆ ಆಸೆ ಇರೋಲ್ಲ. ಗೆಲ್ಲುವುದೇ ಅವನ ಗುರಿ. ಕೇಸನ್ನು ಗೆದ್ದ ಮೇಲೆಯೂ ಕೂಡ ಲಾಯರಿಗೆ ತನ್ನ ಕಕ್ಷಿ ನಿಜವೇ ಅಥವಾ ಸುಳ್ಳೇ ಎಂಬುದು ಗೊತ್ತಾಗೋದೇ ಇಲ್ಲ. ಹೀಗೆ ಇಂದ್ರಿಯ, ಮನಸ್ಸು, ಬುದ್ಧಿ ಇವು ಸತ್ಯವನ್ನು ತಿಳ್ಕೊಳ್ಳೋದನ್ನು ಬಿಟ್ಟು ತಮಗೆ ಸುಖ ಕೊಡೋದು ಯಾವುದು, ಅದನ್ನು ಹೇಗೆ ಸಂಪಾದನೆ ಮಾಡಬೇಕು ಅನ್ನುವಂಥದ್ರಲ್ಲೇ ನಿರತರಾಗಿ ಹೋಗ್ಬಿಡತ್ತೆ. ಹಾಗಾಗಿ ಸಾಮಾನ್ಯವಾಗಿ ನಾವು ಬದುಕುವಂಥ ಈ ಜೀವನದಲ್ಲಿ ಇಂದ್ರಿಯಗಳ ಆಸೆಗೆ ನಾವು ಬಿದ್ದು ಬಿಟ್ಟಿದ್ದೇ ಆದಲ್ಲಿ ಮನಸ್ಸು ಆ ಇಂದ್ರಿಯಗಳ ತೃಪ್ತಿಪಡಿಸುವಂಥ ಸಂಸ್ಕಾರಕ್ಕೆ ಎಡೆ ಮಾಡುತ್ತೆ. ಯಾವಾಗ ಮನಸ್ಸು ಬೇಡುತ್ತೋ ಬುದ್ಧಿ ಅದಕ್ಕೆ ಹಲವಾರು ಉಪಾಯಗಳನ್ನು ಹೂಡುತ್ತೆ. ಹಾಗಾಗಿ ಬುದ್ಧಿಯನ್ನು ನಾವು ಸ್ಥಿಮಿತದಲ್ಲಿಟ್ಕೊಳ್ಬೇಕು ಅಂತಂದರೆ ಇಂದ್ರಿಯಗಳು ಆಸೆ ಪಡುವಂಥದ್ದಕ್ಕೆ ಹೋಗಬಾರ್ದು. ಇಂದ್ರಿಯಗಳ ಆಸೆ ಪಡುವಂಥದ್ದಕ್ಕೆ ಮನಸ್ಸು ಕೂಡ ಸ್ಥಿರತೆಯಿಂದ ನಾವು ಇರಿಸ್ಕೊಳ್ಬೇಕು. ಅದಕ್ಕೆ ಮುದ್ದುರಾಮ ಏನು ಹೇಳ್ತಾನೆ ಕೇಳೋಣ ಬನ್ನಿ. ಕೀರ್ತಿ ಕಾಮನೆ ಬೆನ್ನ ಹಿಡಿದು ಹೋದರೆ ಮನುಜ, ಕೀರ್ತಿ ಕಾಮನೆ ಬೆನ್ನ ಹಿಡಿದು ಹೋದರೆ ಮನುಜ, ತಂತಿ ಮೇಲಿನ ಆಟ ಅದು ದೊಂಬರಾಟ, ಹೂ ಅರಳಿ ನಗುವಂತೆ ಇರಲಿ ಸಹಜತೆ ಮನದಿ, ದೂರವಿರು ಹೊಗಳಿಕೆಗೆ ಮುದ್ದುರಾಮ, ದೂರವಿರು ಹೊಗಳಿಕೆಗೆ ಮುದ್ದುರಾಮ. ಹಾಗಾಗಿ ಮನಸ್ಸು ಹೂ ಅರಳಿ ನಗುವಂತೆ ಸಹಜತೆಯಿಂದ ಇರಲಿ. ಆಗ ನಮ್ಮ ಬದುಕು ಕೂಡ ತಂತಿ ಮೇಲಿನ ದೊಂಬರಾಟ ಆಗೋದಿಲ್ಲ ಅನ್ನೋವಂಥದ್ದೇ ಮುದ್ದುರಾಮನ ಮಾತು ಕೂಡ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.